ಈ ದೇಶ ಬೆಳಿಬೇಕಾಗಿದ್ರೆ ಈ ದೇಶದ ಜಿ ಡಿ ಪಿಗೆ ಸಿಂಹ ಪಾಲು ಇವರ ರೈತರ ಕೊಡುಗೆ ಇದೆ ವಿಶೇಷವಾಗಿ ಸಣ್ಣ ರೈತರು ಭಾರತ ದೇಶದಲ್ಲಿ ಎಪ್ಪತ್ತು ಪರ್ಸೆಂಟ್ ಅಷ್ಟು ರೈತರು ಮಳೆ ಆಧಾರದ ಮೇಲೆ ಬದುಕ್ತಕ್ಕಂಥ ನಮ್ಮ ರೈತರಾಗಿದ್ದಾರೆ ಹಂಗಾಗಿ ವಿಶೇಷವಾಗಿ ಸಣ್ಣ ಜಮೀನನ್ನು ಹಿಡ್ಕೊಂಡು ರೈತಾಳ್ಕೆ ಮಾಡಿ ಇವತ್ತು ಅವನು ಕಷ್ಟದಲ್ಲಿದ್ದು ಅವನು ಸಾಲದಲ್ಲಿದ್ದು ಇವತ್ತು ದೇಶದ ಪ್ರಗತಿಗೆ ಅವನು ಪಡ್ತಕ್ಕಂಥ ಕಷ್ಟನ ನಾನು ಇವತ್ತು ಈ ದಿನ ವಿಚಾರವನ್ನು ತಮ್ಮ ಮುಂದೆ ಮಂಡಿಸ್ಲಿಕ್ಕೆ ಯಾಕೆ ಬಯಸ್ತಾ ಇದ್ದೀನಿ ಅಂತಂದ್ರೆ ನಮ್ಮ ದೇಶದ ವ್ಯವಸ್ಥೆಯಲ್ಲಿ ಬೆಳೆ ಬಂದಾಗ ಬೆಲೆ ಸಿಗಲ್ಲ ಬೆಲೆ ಸಿಕ್ಕಾಗ ಬೆಳೆ ಬರೋದಿಲ್ಲ ಈ ಒಂದು ವ್ಯವಸ್ಥೆಯಲ್ಲಿ ಇದ್ದೀವಿ ನಾನು ರೈತರ ಪರವಾಗಿ ಭಾಳಷ್ಟು ಹೋರಾಟಗಳನ್ನ ಮಾಡಿದ್ದೀನಿ ವಿಚಾರಗಳನ್ನು ಕೂಡ ಹಂಚ್ಕೊಂಡಿದ್ದೇನೆ ನನಗೆ ನಂಬಿಕೆ ಇದೆ ವಿಶ್ವಾಸ ಇದೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಬದಲಾವಣೆ ಆದಂಥ ಗಾಳಿ ಬಂದೇ ಬರುತ್ತೆ ಇಡೀ ಪ್ರಪಂಚಕ್ಕೆ ನಮ್ಮ ದೇಶಕ್ಕೆ ವಿಶೇಷವಾಗಿ ರೈತರು ಕೊಟ್ಟಿರ್ತಕ್ಕಂಥ ಕೊಡುಗೆಯನ್ನು ಈ ಸಂದರ್ಭದಲ್ಲಿ ನನ್ಸಲಿಕ್ಕೆ ಇಚ್ಛೆ ಬಯಸ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಿ ಇವತ್ತಿನ ಕಾರ್ಯಕ್ರಮ ಸಂಜೀವಿನಿ ಟ್ರಸ್ಟ್ನವರು ಅವರು ಸೋಮ್ಯ ಅವರು ಅವರು ರಂಗಸ್ವಾಮಿ ರಂಗಸ್ವಾಮಿಯವರು ಅವರು ವಿಶೇಷವಾಗಿ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಅವ್ರ ಜೊತೆಗೆ ಬಂದು ನಿಮಗೆ ಪ್ರಶಸ್ತಿಯನ್ನು ಕೊಡ್ತೀವಿ ನೀವು ಬರಬೇಕಂತ ಹೇಳಿದ್ರು ಸುಮಾರು ಒಂದು ಆರೆಂಟು ತಿಂಗಳಿಂದ ನಮ್ಮ ನಡೀತಾ ಇದೆ ಜುಗುಲ್ ಬಂದಿ ನಾನು ಯಾವತ್ತೂ ಪ್ರಶಸ್ತಿಗೆ ಯಾರು ಕರೆದ್ರೂ ಕೂಡ ಓದೋನಲ್ಲ ನನಗೆ ಅರ್ಹತೆ ಐತೆ ಅಂತ ಕೂಡ ನನಗೆ ಗೊತ್ತಿಲ್ಲ ನನಗೆ ಅರ್ಹತೆ ಬಗ್ಗೆ ಯಾಕೆ ಮಾತನಾಡ್ತಿದ್ದೀನಿ ಅಂತಂದ್ರೆ ಅಮೀನ್ ಅಮೀನ್ ಭಟ್ ಸಾಹೇಬ್ ಇಲ್ಲೇ ದರ್ ಇಟ್ಸ್ ಆಲ್ ಅಪ್ರ ಆಪರ್ಚುನಿಟಿ ಇಫ್ ಐ ವಾಸ್ ಬಾಂಡ್ ಟು ಯುವರ್ ಮದರ್ ಪರ್ಹ್ಯಾಪ್ಸ್ ಐ ವುಡ್ ಬೀನ್ ದೇರ್ ಇಫ್ ಯುರ್ ಬಾಂಡ್ ಟು ಮೈ ಮದರ್ ಯು ವುಡ್ ಡಾ ಬೀನ್ ಹಿಯರ್ ಐ ಆಲ್ವೇಸ್ ಫೀಲ್ ಎ ಮೆ ಲಕ್ಕಿ ರಾಸ್ಕಲ್ ಈ ವಿಚಾರಗಳನ್ನ ವಿಮರ್ಶೆ ಮಾಡ್ತಾ ಹೋದರೆ ಇದು ಭಾಳ ಆಳವಾದಂಥ ಸಬ್ಜೆಕ್ಟು ಅದಕ್ಕೆ ನಾನು ಜಾಸ್ತಿ ಮಾತನಾಡೋಕ್ಕೆ ಹೋಗೋದಿಲ್ಲ ಆದರೆ ನನಗೆ ಅರ್ಹತೆ ಗೊತ್ತಿಲ್ಲ ನಾನು ಇಲ್ಲಿ ಬಂದಿರತಕ್ಕಂಥದ್ದು ತಮ್ಮ ಪ್ರೀತಿ ವಿಶ್ವಾಸಕ್ಕಾಗಿ ಬಂದು ಇದನ್ನು ಸ್ವೀಕಾರ ಮಾಡ್ತಾ ಇದ್ದೀನಿ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ಇವತ್ತು ಶಿವರಾಜ ಶಿವಾಚಾರ್ಯ ಸ್ವಾಮೀಜಿಗಳು ನಾನು ಎರಡನೇ ಬಾರಿ ಮೂರನೇ ಬಾರಿ ಸ್ವಾಮೀಜಿಗೆ ಭೇಟಿ ಆಗ್ತಿದ್ದೇನೆ ಬಸವರ ಬಸವಣ್ಣವರ ವಿಚಾರ ಈ ಭಾಗದಲ್ಲಿ ಬುದ್ಧವರ ವಿಚಾರ ಹಾಗೂ ಅಂಬೇಡ್ಕರ ನಿಲುವು ವಿಚಾರದಲ್ಲಿ ಇರ್ತಕ್ಕಂಥ ಸ್ವಾಮೀಜಿಯವರು ಅವ್ರದೇ ಆದಂಥ ಈ ಭಾಗದಲ್ಲಿ ವಿಚಾರಗಳನ್ನು ಮಂಡಿಸಿದ್ದಾರೆ ಸಾವಿರಾರು ಸಾವಿರಾರು ಸಂಖ್ಯೆಯಲ್ಲಿ ಲಕ್ಷಾಂತ ಜನರನ್ನ ಅವರು ಭಕ್ತಾದಿಗಳಿದ್ದಾರೆ ಅವ್ರು ಹೇಳಿರ್ತಕ್ಕಂಥದ್ದು ನಾ ನಾ ಶಾಸನ ಅಂತ ಏನು ಹೇಳುತ್ತಾರೆ ನಾನು ಹೇಳಿರ್ತಕ್ಕಂಥದ್ದೇ ಇಲ್ಲಿ ಒಂದು ಸಂವಿಧಾನ ಅಂತಕ್ಕಂಥದ್ದು ಅವರು ಧರ್ಮ ಪಾಲನೆ ಜೊತೆಗೆ ಈ ಸೋಷಿಯಲ್ ರಿಫಾರ್ಮ್ಸ್ ತರ್ತಕ್ಕಂಥ ಕೆಲಸ ಆ ಸ್ವಾಮೀಜಿಯವರು ಮಾಡ್ತಾ ಇದ್ದಾರೆ ಅದ್ರ ಜೊತೆಗೆ ನಮ್ಮ ಇಮ್ಮಡಮಟ್ಟಿ ಸ್ವಾಮೀಜಿ ಅವರು ಸ್ವಾಮೀಜಿ ಸ್ವಾಮೀಜಿಯವರು ಅವರು ಕೂಡ ಸಮಾಜ ಸುಧಾರಣೆ ಮಾಡೋದರಲ್ಲಿ ಆ ಮಠವನ್ನು ಕಟ್ಟೋದರಲ್ಲಿ ಆ ಸಮಾಜವನ್ನು ಸಂಘಟನೆ ಮಾಡಿ ಬಸವ ಬುದ್ಧ ಅಂಬೇಡ್ಕರ್ ವಿಚಾರಣ ಏನು ಇಡೀ ರಾಜ್ಯಕ್ಕೆ ಪ್ರಪಂಚಕ್ಕೆ ಈ ದೇಶಕ್ಕೆ ಮುಟ್ಟಿಸ್ತಕ್ಕಂಥ ಪ್ರಯತ್ನ ಅವರು ಮಾಡ್ತಾ ಇದ್ದಾರೆ ಅವರಿಬ್ಬರ ನೇತೃತ್ವದಲ್ಲಿ ನನಗಿವತ್ತು ಸನ್ಮಾನ ಮಾಡಿದ್ದು ನಾನು ನಿಮ್ಮಿಬ್ಬ ಇವಾಗಲೂ ಅಭಾರಿ ಆಗಿರ್ತದೆ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ ಅದೇ ರೀತಿಯಾಗಿ ಬಹಳಷ್ಟು ಜನರು ಇದ್ದಾರೆ ಇವತ್ತು ರಂಗಸ್ವಾಮಿ ಅವರು ಮಂಜುನಾಥ್ರವರು ತಾಜ್ಪೀರ್ ಅವರು ನಾಗರಾಜ್ ಅವರು ಭರತ್ ಅವರು ಮುಬಾರಕ್ ಅವರು ಸಂದೀಪ್ ಅವರು ಟಿಪ್ಪು ಟಿಪ್ಪು ಕಾಸೀಮ್ರವರು ವಿಶೇಷವಾಗಿ ಸಾಂಗ್ ಮಾಡಿರ್ತಕ್ಕಂಥ ಚಾರ್ಮಿಂಗ್ ಸ್ಟಾರ್ ಕ್ರಾಂತಿಯವರು ನನಗೆ ನಾನು ಯಾವತ್ತೂ ಈ ರೀತಿ ನನ್ನ ಪರವಾಗಿ ಯಾರು ಹಾಡು ಮಾಡಿದವರು ಇಲ್ಲ ನನಗೆ ನೀವು ಈ ರೀತಿಯಾದಂಥ ಒಂದು ಹಾಡು ಮಾಡಿ ನನ್ನ ಬಗ್ಗೆ ವಿಚಾರವನ್ನು ನನ್ನ ಬಗ್ಗೆ ಒಳ್ಳೆಯದನ್ನು ಹೇಳೋದಕ್ಕೆ ನಾನು ವೈಯಕ್ತಿಕ ಪರವಾಗಿ ನಿಮ್ಮ ಯಾವಾಗಲೂ ಸಭಾ ಅಭಾ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ನನಗೇನು ಅನ್ನಿಸ್ತಾ ಇದೆ ಅಂತಂದರೆ ಎಲ್ಲ ಅವಕಾಶ ವಂಚಿತರೆ ನನ್ನ ಅವಕಾಶ ಯಾರಿಗೆ ಬೇರೆ ಸಿಕ್ಕಿದರೆ ನನಗಿಂತ ಹತ್ತು ಪಟ್ಟು ಚೆನ್ನಾಗಿ ಮಾಡ್ತಾ ಇರ್ತಕ್ಕಂಥ ಆ ಒಂದು ವಿಚಾರದಲ್ಲಿ ನಾನು ಇದನ್ನ ಹೇಳ್ತಾ ಇದ್ದೀನಿ ಯಾಕಂದರೆ ಐ ಆಮ್ ನಾಟ್ ಸಮಥಿಂಗ್ ಗ್ರೇಟ್ ಇಟ್ಸ್ ಓನ್ಲಿ ಡಿಪ್ರೈಬಲ್ ಆಫ್ ಆಪರ್ಚುನಿಟಿ ಇಫ್ ಮೈ ಆಪರ್ಚುನಿಟಿ ವಾಸ್ ಗಿವನ್ ಟು ಸಂಬಡಿ ಎಲ್ಸ್ ಪರ್ಹ್ಯಾಪ್ಸ್ ಐ ಪರ್ಸನಲಿ ಫೀಲ್ ಯು ವುಡ್ ಹ್ಯಾವ್ ಡನ್ ಔಟ್ ಪರ್ಫಾರ್ಮ್ ಮೀ ಮೋರ್ ದೆನ್ ಮೋರ್ ಮೋರ್ ದೆನ್ ಮಿ ಟೆನ್ ಟೈಮ್ಸ್ ಆರ್ ಮೇ ಬಿ ತೌಸಂಡ್ ಟೈಮ್ಸ್ ಅಂತ ಹೇಳಿಕ್ಕೆ ಕಿಚ್ಚೇ ಅದೇ ರೀತಿಯಾಗಿ ಇಲ್ಲಿ ಭಾಳಷ್ಟು ಪದಾಧಿಕಾರಿಗಳು ಟ್ರಸ್ಟಿನ ಅದೇ ರೀತಿಯಾಗಿ ಬೇರೆ ಬೇರೆ ಜಿಲ್ಲೆಯಿಂದ ಎಲ್ಲ ಅಧ್ಯಕ್ಷರುಗಳು ಬಂದಿದ್ದರೆ ಇವತ್ತು ವಿಶೇಷವಾಗಿ ಪಾಪ ಹುಡುಗರಿಗೆ ಫೋರ್ಸ್ ಮಾಡಿ ಕರ್ಕೊಂಬಂದಿದ್ರು ಅವ್ರು ವಾಲೆಂಟಿಯರ್ ಆಗಿ ಬಂದಿದ್ರು ಗೊತ್ತಿಲ್ಲ ಫೋರ್ಸ್ಫುಲ್ ಆಗಿ ಬಂದಿದ್ದೀರಾ ಹೇಳಿದ್ರ ಹಂಗೆ ಹೇಳ್ಬೇಕಂತ ಎನಿವೆ ಥ್ಯಾಂಕ್ ಯು ಸೋ ಮಚ್ ಫಾರ್ ಯುವರ್ ಪೇಷನ್ಸ್ ನಮ್ಮ ಬೋರಿಂಗ್ ಟಾಪಿಕ್ಕು ಬೋರಿಂಗ್ ಭಾಷಣ ನಿಮ್ಗೆ ಎಷ್ಟು ಲೈಕ್ ಆಗುತ್ತೋ ಗೊತ್ತಿಲ್ಲ ಬದಲಾವಣೆ ಆಗಬೇಕು ವಿಚಾರಗಳನ್ನು ವಿಮರ್ಶೆ ಆಗಬೇಕು ಮುಂದಿನ ಯುವ ಪೀಳಿಗೆಗೆ ಬದಲಾವಣೆನ ಕಾಣ್ಬೇಕಂತ ಹೇಳಿ ಭಾಳಷ್ಟು ವಿಚಾರಗಳನ್ನ ನಾವು ಮಾತನಾಡ್ತಾ ಇದ್ದೀವಿ ಆದರೆ ನಾವು ಈ ಒಂದು ಗಟರಿನ ವ್ಯವಸ್ಥೆಯಲ್ಲಿ ನಾವು ಇದೀವಿ ಅಮಿನ್ಮಠ್ ಸಾಹೇಬ್ರ ವಿಚಾರಗಳನ್ನ ನಾನು ಭಾಳಷ್ಟಲ್ಲಿ ಓದಿದ್ದೇನೆ ಈ ರಾಜಕಾರಣ ಅಂತಕ್ಕಂಥದ್ದು ಭಾಳ ಕಷ್ಟ ಇದೆ ಹೊರಗಲಿಂದ ಭಾಳಷ್ಟು ಪ್ರಯತ್ನ ಮಾಡ್ತೀವಿ ಒಳಗೆ ಹೋದ ತಕ್ಷಣ ಆ ವ್ಯವಸ್ಥೆಯಲ್ಲಿ ನೀವಿದ್ದು ಆ ವ್ಯವಸ್ಥೆಯಲ್ಲಿ ಬದಲಾವಣೆ ತರಬೇಕಂತಂದರೆ ಭಾಳ ಕಷ್ಟ ಬರೋ ರಾಜಕಾರಣದಲ್ಲಿ ಅಷ್ಟೇ ಅಲ್ಲ ಸಮಾಜದಲ್ಲಿ ಕೂಡ ಅದೇ ರೀತಿಯಾಗಿದೆ ನಾನು ಅದ್ರ ಬಗ್ಗೆ ಜಾಸ್ತಿ ಮಾತನಾಡೋಕ್ಕೋಗಲ್ಲ ಆದರೆ ಒಂದೆರಡು ವಿಚಾರಗಳನ್ನ ಇವತ್ತು ನೀವೇನು ಬದ್ರೀನಾಥ್ ಕೇದಾರ್ನಾಥ್ ಬಗ್ಗೆ ತಾವು ತೋರಿಸಿದ್ರಿ ಇದು ಎಲ್ಲಿಂದ ವೀಡಿಯೋ ಕಲೆಕ್ಟ್ ಮಾಡಿದರೂ ನನಗೆ ಗೊತ್ತಿಲ್ಲ ನನಗೆ ಹೋಗ್ಲಿಕ್ಕೆ ಭಯ ಇತ್ತು ಸ್ವಾಮೀಜಿ ಅಲ್ಲಿ ಏನಾಗಿದೆ ಅಂತ ನಮಗೇನು ಮಾಹಿತಿ ಇಲ್ಲ ಅಮ್ಮಿನ ಅವ್ರು ಹೇಳ್ದಂಗೆ ಸಿದ್ದರಾಮಯ್ಯ ಸಾಹೇಬ್ರು ನನಗೆ ನೀನು ಹೋಗ್ಬಿಟ್ಟು ಅಲ್ಲಿರ್ತಕ್ಕಂಥ ಚೀಫ್ ಮಿನಿಟ್ರಿಗೆ ನಮ್ಮ ಸ್ಟೇಟ್ ವತಿಯಿಂದ ಸುಮ್ಮನೆ ಐದು ಕೋಟಿ ರೂಪಾಯಿ ಚೆಕ್ಗಳನ್ನ ಕೊಡಬೇಕು ಅಲ್ಲಿರ್ತಕ್ಕಂಥ ನಮ್ಮ ಕನ್ನಡಿಗರಿಗೆ ಯಾರು ತೊಂದರೆ ಇದ್ದಾರೆ ಸಿಲುಕಿದ್ದಾರೆ ಅವ್ರನ್ನ ಕರ್ಕೊಂಬರ್ಬೇಕಂಥದ್ದಿತ್ತು ನಾವು ಅಲ್ಲಿ ಕ್ಯಾಶುವಲ್ ಆಗಿ ಹೋಗಿದ್ವಿ ನಲವತ್ತು ತಾಸು ಏನಾಗ್ತಾ ಇದೆ ಅಂತ ಮೇಲೆ ಗೊತ್ತಿಲ್ಲ ಸ್ವಾಮೀಜಿ ಐದು ನಿಮಿಷ ತಗೊಳ್ತೀನಿ ತೊಂದರೆ ಇಲ್ಲಲ್ಲ ಸಾರಿ ಇಫ್ ಆಮ್ ಬೋರಿಂಗ್ ಯು ನಲ್ವತ್ತು ತಾಸು ನಮಗೇನು ಮಾಹಿತಿ ಇಲ್ಲ ಏನು ನಡೀತಾ ಇದೆ ಅಂತ ಮೇಲೆ ಯಾಕಂದರೆ ಕ್ಲೌಡ್ ಸ್ಪೀಡಿಂಗ್ ಜಾಸ್ತಿ ಇತ್ತು ಹೆವಿ ಕ್ಲೌಡ್ಸ್ ಇರೋದ್ರಿಂದ ನಮಗೆ ಯಾವ ರೀತಿ ಇದೆ ಅಂತ ಮಾಹಿತಿ ಇರಲಿಲ್ಲ ಸುಮಾರು ಎರಡನ್ನಲ್ಲಿ ಬೆಳಗಾ ಮುಂಜಾನೆ ಒಂದು ಬ್ರೇಕಿಂಗ್ ನ್ಯೂಸ್ ಬರೋಕ್ಕೆ ಸ್ಟಾರ್ಟ್ ಆಯಿತು ನಮ್ಮ ಮಿಲ್ಟ್ರಿ ಏರ್ಕ್ರಾಫ್ಟು ಮಿಲ್ಟ್ರಿ ಒಂದು ಹೆಲಿಕಾಪ್ಟರ್ ಹೋಗಲ್ ಸಂದರ್ಭದಲ್ಲಿ ಸ್ವಾಮೀಜಿ ಒಂದು ಕ್ಯಾಮ್ರಾ ಮುಖ ಅಂತ ಅವನು ವಿಜುವಲ್ಸ್ ತಂದ ಸಾವಿರಾರು ಸಾವಿರಾರು ಸಂಖ್ಯೆಯಲ್ಲಿಗಳ ಹೆಣ ಅವಾಗ ಗುರುತಾಗಿರ್ತಕ್ಕಂಥ ಎಷ್ಟು ಆಳವಾಗಿ ಜನ ಇಲ್ಲಿ ಜೀವ ಕಳ್ಕೊಂಡಿದಿರತಕ್ಕಂಥದ್ದು ಸ್ಫೋಟಕ ಆಗಿ ಭಾಳ ದೊಡ್ಡ ಮೀಡಿಯಾ ಹೆವಿ ಪಬ್ಲಿಸಿಟಿ ಚಾಲು ಆದ್ಮೇಲೆ ನೆಗೆಟಿವ್ ಫೀಲಿಂಗ್ಸ್ ಭಾಳಷ್ಟು ಜನರಿಗೆ ಬಂತು ಮಂಡ್ಯದಲ್ಲಿ ಒಂದು ಫ್ಯಾಮಿಲಿ ಸುಮಾರು ಬಹುತೇಕ ಹನ್ನೆರಡು ಜನ ಇದ್ದರು ದೇ ಆಲ್ ಪಾಪ ದೇ ಲಾಸ್ ದರ್ ಲೈಫ್ ಹೋಗ್ಬೇಕನ್ನೋದಕ್ಕೆ ನಮಗೇನು ವಿಚಾರ ಇಲ್ಲ ಹೆಂಗ್ ಹೋಗ್ಬೇಕನ್ನೂ ಕೂಡ ಗೊತ್ತಿಲ್ಲ ಒಬ್ಬ ಹೆಣ್ಮಗಳು ಬಿಜಾಪುರದಿಂದ ಎಮ್ಮಗೆ ಹೋಗಿ ಭೇಟಿ ಆಗಿದೆ ನಾನು ಮೊಮ್ಮಗಳು ಮೊಮ್ಮಗ ಅಲ್ಲಿ ಬಂದಿದ್ದ ಅದು ಯಾವಾಗಲೇ ನಾವು ಫೋನನ್ನು ನಾವು ಸಾರ್ವಜನಿಕದಲ್ಲಿ ನಾವು ಟಿ ವಿಲಿ ಅನೌನ್ಸ್ ಮಾಡಿದ್ವಿ ನಾನು ಫೋನಿಗೆ ಪುರುಸತ್ತನೇ ಇಲ್ಲ ಫೋನ್ ಆಗ್ಲಿಲ್ಲ ಬರೋದು ಭಾಳಷ್ಟು ಫೋನ್ಗಳು ಮಿಸ್ ಆದರೆ ಈ ತಾಯಿ ಫೋನ್ ಮಿಸ್ ಆಗ್ತಾ ಇರಲಿಲ್ಲ ನನಗೆ ಶಿ ಮಟ್ ಹಾವ್ ಕಾಲ್ಡ್ ಕಂಟಿನ್ಯೂಸ್ಲಿ ಅಟ್ಲೀಸ್ಟ್ ಸೆವೆನ್ ಟು ಟು ಏಟ್ ಟೈಮ್ಸ್ ಟುಮಿ ಎಲ್ಲ ಏಳರಿಂದ ಎಂಟು ಟೈಮ್ ಆ ಎಮ್ನ್ ಫೋನ್ ಎತ್ತಿದ್ದೀನಿ ನಾನು ಭಾಳ ಜನ ಫೋನ್ ಮಿಸ್ ಆಗಿದೆ ಪ್ರತಿ ಸಲ ಹೇಳಿ ಹೆಣ್ಮಗಳು ನೀವು ರಾಜಕಾರಣಿಗಳು ಬರೀ ಸುಳ್ಳು ಹೇಳ್ತಿರಿ ನನ್ನ ಮೊಮ್ಮಗನ ಮೊಮ್ಮಗ ತರ್ತೀರ ನಮ್ಮ ಲೆಕ್ಕಕ್ಕೆ ಅಷ್ಟು ನೆಗೆಟಿವ್ ಆಗಿ ಮಾತನಾಡ್ತಿರಲ್ ಬಟ್ ಐ ಡೆಂಟಿ ಹ್ಯಾವ್ ಕರೇಜ್ ಟು ಗೋ ಏನೋ ಮಾಡಬೇಕು ಹೆಂಗೋ ಮಾಡಬೇಕು ಅಂತ ಹೇಳಿ ಕರೇಜ್ನ ಗ್ಯಾದರ್ ಮಾಡಿ ಅಲ್ಲಿ ಹೋದ್ವಿ ಹೋದಂಥ ಮೊದಲನೇ ಒಂದು ಸೀನ್ ಅನ್ನು ಹೇಳ್ತೀನಿ ಎರಡು ಸೀನ್ ಹೇಳಿ ನಾನು ಮುಗಿಸ್ತೀನಿ ಮೊದಲನೇ ಸೀನು ಒಬ್ಬ ಚಿಕ್ಕ ಹುಡುಗ ಗೈಡ್ ಒಂದು ಜಾಗಕ್ಕೆ ಕರ್ಕೊಂಡು ಹೋಗ್ತಾನೆ ಮಹಾರಾಷ್ಟ್ರದವನು ಅವ್ರ ಹೆಸರು ಬಿಟ್ಟಿದ್ದೀನಿ ಅವ್ನು ಹೆಸರು ಶಿಂದೆ ಏನಾಯ್ತವ್ರ ಮನುಷ್ಯಂದು ಅವ್ರ ವೈಫ್ನ ತೊಡೆ ಮೇಲೆ ಮಲ್ಸ್ಕೊಂಡಿದ್ದಾನೆ ಸ್ವಾಮೀಜಿ ಅವ್ರ ವೈಫ್ ತೀರೋಗಿ ಎರಡು ದಿನ ಆಗಿದೆ ಅಲ್ಲಿಂದ ಬರೋಕ್ಕೆ ಚಾನ್ಸ್ ಇಲ್ಲ ಹೋಗೋಕ್ಕೂ ಚಾನ್ಸ್ ಇಲ್ಲ ಅದು ಮೊದಲೇ ನಂದು ಅಲ್ಲಿ ಎಂಟ್ರಿ ಆದ ತಕ್ಷಣ ಹದಿಮೂರು ದಿನ ಅಲ್ಲೇ ಇದ್ದೆ ಹದಿಮೂರು ದಿನ ಅಲ್ಲೇ ಇದ್ದಂಥ ಸಂದರ್ಭದಲ್ಲಿ ನನಗೆ ಈ ಶೋಲೆ ಪಿಕ್ಚರ್ ನಮಗೆ ಈ ಅಮ್ಜದ್ ಖಾನ್ ಇದ್ರಲ್ಲ ನಾನು ಅಮ್ಜದ್ ಖಾನ್ ಥರ ಯಾಕೆ ಹೇಳ್ತಾ ಇದ್ದೀನಿ ಮಾತಂತಂದರೆ ಪ್ರತಿಯೊಬ್ಬರು ನಾನು ಖಾಲಿಗಳೋರಲ್ಲಿ ಛತ್ತೀಸ್ಗಡು ಜಾರ್ಖಂಡು ಕರ್ನಾಟಕದವರು ಹೆಲಿಕಾಪ್ಟರ್ ಬರೋದು ಬುದ್ಧಿ ಐದು ನಿಮಿಷ ಇಡೀ ಇಪ್ಪತ್ತನ ಬೆಳಗ್ಗೆಯಿಂದ ಸಾಯಂಕಾಲ ಯಾಕೆ ರಾತ್ರಿ ಅಂತೂ ಬರೋಂಗಿಲ್ಲ ಫ್ಲೈಂಗಿಲ್ಲ ಆರ್ಯೋಳು ತಾಸಲ್ಲಿ ಒಂದು ಐದಾರು ಸಲ ಅಷ್ಟೇ ಹೆಲಿಕಾಪ್ಟರ್ ಬರೋದು ಸುಮಾರು ಸಾವಿರಾರು ಜನ ಲೈನಲ್ಲಿದ್ದಾರೆ ಇಂದ ಕೆಳಗೆ ಹೋಗೋಕೆ ಚಾನ್ಸ್ ಬರ್ರೆ ಐದೇ ಜನಕ್ಕೆ ಮುಗ್ಗಾ ಹೊಡೆದಾಟ ನಾನು ಹೋಗಬೇಕು ನೀನು ಹೋಗ್ಬೇಕು ನಾನು ಹೋಗ್ಬೇಕು ನೀನು ಹೋಗ್ಬೇಕಂತೇಳಿ ಆ ಮಗುಗೊಂದ್ಸಲ ತೋರಿಸಿದ್ರು ಯಾರ ಆ ಫೋಟೋ ಎಲ್ಲಿಂದ ತಂದ್ರೆ ಗೊತ್ತಿಲ್ಲ ಆ ಮಗುನ ನಾನು ಎರಡು ಕಿಲೋಮೀಟರ್ ಹೊತ್ತು ಇದ್ದಿದ್ದೆ ಅಲ್ಲಿ ನಾನು ಚಕ್ರ ಬಂದು ಬಿಟ್ಟಿದ್ದೆ ಖಟ್ಸ್ ಓಕೆ ಅಲ್ಲಿ ಒಂದೇ ಒಂದು ಹೇಳ್ತಕ್ಕಂಥದ್ದು ಹಿಂದಿನಲ್ಲಿ ಒಬ್ಬ ಮಗ ಅವ್ರ ಅಪ್ಪಗೆ ಬೈತಾ ಇದ್ದಾನೆ ಭಾಳ ಕೆಟ್ಟ ಕೆಟ್ಟದಾಗ ಬೈತಾ ಇದ್ದಾನೆ ಮಗನೇ ಇನ್ನು ಹೊಲ ಐತೆ ಅದೆಲ್ಲ ಹೇಳಕ್ಕೆ ಹೋಗೋದೆಲ್ಲ ಮಿಡೇ ಇದೆ ತೂತೋ ತೆರ ಪೂರ ಜಿಂದಗಿ ಬಿತ್ತೀಯಾ ಮೀರೈತೋ ಅಬಿ ಅಭಿ ನಯಾ ಶಾದಿ ಹೂಯ್ಯೆ ಅದ್ರ ಮುಂದೆ ಎಲ್ಲ ಅವುಚ್ಚ ಶಬ್ದ ತಂದೆಗೆ ತಾಯಿಗೆ ಬೈತಾ ಇದ್ದಾನ ಅವನು ತುಂಬೋನು ನಿಜೆ ಕ್ಯಾಕರೇಗೆ ಮೀರಿತು ನೈಯಿ ನೈಯಿ ಶಾದಿ ಹೂಯೇ ಮೈ ಮೇರಿ ಬಿಬಿ ಕೆ ಸಾಥ್ ಅಂತ ಅವ್ರ ಅಪ್ಪ ಅಮ್ಮಗೆ ಹೇಳ್ತಾ ಇದ್ದಾನೆ ಅವನು ನಾನು ಕೇಳಿಸ್ಕಂತಾನೇ ಇದ್ದೀನಿ ನೀವೇನು ಹೇಳ್ತಾ ಇದ್ದ ಮದರ್ ತೆರೆಸ್ ಅದು ಹೇಳಿದ್ರೆ ಆ ಥರದ ಇನ್ಸಿಡೆಂಟ್ಸು ಈ ಥರ ಇನ್ಸಿಡೆಂಟ್ಗಳು ಮೇನಾಗಿ ಬೇ ಆಗ್ತಕ್ಕಂಥದ್ದು ಭಾಳ ಇದೆ ಇಲ್ಲಿ ಯಂಗರ್ ಜನ್ರೇಷನ್ ತಾವು ಭಾಳ ಇದ್ದೀರಿ ನಾನೇನು ಜಾಸ್ತಿ ಮಾತನಾಡಕ್ಕೆ ಹೋಗೋದಿಲ್ಲ ಟುಡೇ ಐ ಆಮ್ ರಿಯಲಿ ಓವರ್ವೆಲಮ್ಡ್ ಬಟ್ ಇಟ್ಸ್ ಯುವರ್ ಲೈಫ್ ನೀವು ವಿಚಾರಗಳನ್ನು ತಿಳ್ಕೋಬೇಕು ಮೂರು ಮಾತ್ರ ಒಂದು ಹೇಳಿ ಹೇಳ ಇಚ್ಛೆ ಬಯಸ್ತೀನಿ ಈ ರಿಲಿಜನ್ ಇದೆಯಲ್ಲ ಈ ರಿಲಿಜನ್ ಅಂತಕ್ಕಂಥದ್ದು ಇಟ್ ಗೋಸ್ ಆನ್ ಫೇತ್ ಅಂಡ್ ಸ್ಕಲ್ಪ್ಚರ್ಸ್ ಫಿಲಾಸಫಿ ವಿಚಾರ ವಿಮರ್ಶನ ಮಾಡ್ತೀವಿ ಅದಕ್ಕಾದಂಥ ಒಂದು ಎಕ್ಸ್ಪಿರಿಮೆಂಟಲ್ ಆಗಿ ಅಥವಾ ಒಂದು ಫಿಲಾಸಫಿಕಲ್ ಅಪ್ರೋಚ್ ಇರ್ತದೆ ಒಂದು ಪ್ರಾಕ್ಟಿಕಲಿಟಿ ಇದೆ ಸೈನ್ಸ್ ಗೋಸ್ ಆನ್ ಮೋರ್ ಆಫ್ ರಿಸರ್ಚ್ ಪ್ರಾಕ್ಟಿಕಲಿಟಿ ಲೈವ್ ಆಗಿ ಕಾಣ್ತಕ್ಕಂಥದ್ದು ಸೈನ್ಸ್ ನಮ್ಮ ದೇಶದಲ್ಲಿ ಇತ್ತೀಚಿನ ದಿನಮಾನಗಳಲ್ಲಿ ಈ ವಾಟ್ಸಪ್ ಯೂನಿವರ್ಸಿಟಿಗಳು ಕೆಲವು ಮಾಧ್ಯಮಗಳು ಒಂದು ನರೇಶನ್ನ ಸೆಟ್ ಮಾಡ್ತಾ ಇದ್ದಾರೆ ಇವತ್ತು ಸುಮ್ಮನೆ ಉದಾಹರಣೆಗೆ ಕೇಳ್ತೀನಿ ನಿಮಗೆ ನೋಬೆಲ್ ಪ್ರೈಸ್ ವಿನ್ನರ್ ಯಾರು ಹೆಸರು ಗೊತ್ತಿದೆ ನಿಮಗೆ ಯಾವ ಅವರಿಗೆ ನೋಬೆಲ್ ಪ್ರೈಸ್ ಕೊಟ್ಟಿದ್ದಾರೆ ಗೊತ್ತಿದೆಯಾ ಒಂದು ಟಿವಿನಲ್ಲಿ ಇದ್ರ ಬಗ್ಗೆ ಚರ್ಚೆ ಇರೋದಿಲ್ಲ ಚರ್ಚೆ ಏನಿದೆ ಬೆಳಗ್ಗೆಯಿಂದ ಸಾಯಂಕಾಲವರೆಗೆ ವಾಟ್ಸಪ್ ಯೂನಿವರ್ಸಿಟಿಯಲ್ಲಿ ಯಾವುದು ಬೇಡಾಗಿದೆ ಅದು ನಮ್ಮನ್ನ ಪುಷ್ ಮಾಡ್ತಾ ಇದೆ ಅ ಪರ್ಸನ್ ಹೂ ಕ್ಯಾನ್ ಕಂಟ್ರೋಲ್ ದ ಮೈಂಡ್ ಕ್ಯಾನ್ ಸೆಟ್ ದ ನರೇಷನ್ ನಾವು ಈ ನರೇಷನ್ ಸೆಟ್ರಿಂಗ್ ವ್ಯವಸ್ಥೆನಲ್ಲಿ ಇದ್ದೀವಿ ಈ ದೇಶ ಯಾವುದು ಬಿ ಜೆ ಡಿ ಎಸ್ನವ್ರದಲ್ಲ ಕಾಂಗ್ರೆಸ್ನವ್ರದ್ದಲ್ಲ ಈ ದೇಶ ನಿಮ್ಮದು ಯಾರು ಬಿ ಜೆ ಪಿ ಅವ್ರ ಮನೆಯಿಂದ ರೊಕ್ಕ ತರಗಿಲ್ಲ ಕಾಂಗ್ರೆಸ್ನವರು ಕೂಡ ಅವ್ರ ಮನೆಯಿಂದ ಏನು ರೊಕ್ಕ ತರಂಗಿಲ್ಲ ಈ ದೇಶದ ಭವಿಷ್ಯ ನಿಮ್ಮ ಹೆಗೆಲ್ ಮೇಲಿದೆ ಏನಂದ್ರೆ ಅರ್ಥ ನೀವೇನು ಯಾವುದೋ ರಾಜಕೀಯ ಜಂಡ ಹಿಡಿದು ರಾಜಕೀಯ ಪಕ್ಷಕ್ಕೆ ಪರವಾಗಿ ಹೋರಾಟ ಮಾಡ್ಬೇಕಂತ ಏನಿಲ್ಲ ನಿಮ್ಮ ಇಂಟ್ರೆಸ್ಟ್ ಇದ್ರೆ ನೀವು ಮಾಡಿ ನೀವು ಬಿಜೆಪಿಯಾಗ ಇರ್ರಿ ಜೆ ಡಿ ಎಸ್ಗನ ಇರ್ರಿ ಕಾಂಗ್ರೆಸ್ನಾಗ ಇರಲಿ ಆದರೆ ವಿಚಾರ ಎಲ್ಲಿವರೆಗೆ ವಿಚಾರಗಳ ಬಗ್ಗೆ ಮಾತನಾಡೋಂಗಿಲ್ಲ ಯಾವ ಪಾಲಿಸಿ ಬಗ್ಗೆ ಮಾತನಾಡೋಂಗಿಲ್ಲ ಯಾರು ಪ್ರೋಗ್ರಾಂ ಬಗ್ಗೆ ಮಾತನಾಡಂಗಿಲ್ಲ ಬೇರೆ ದೇಶಗಳಿಗೆ ನಮ್ಮ ದೇಶಗಳಿಗೆ ಹೋಲಿಕೆ ಮಾಡ್ಕೊಳ್ಳಂಗಿಲ್ಲ ಇವತ್ತು ಉದಾಹರಣೆಗೆ ತ್ರೀ ಗಾರ್ಜಿಯಸ್ ಡ್ಯಾಮ್ ಯಾರನ್ನ ಓದ್ಕೊಂಡಿದ್ದೀರಾ ಚೈನಾದಲ್ಲಿ ತ್ರೀ ಗಾರ್ಜಿಯಸ್ ಡ್ಯಾಮ್ ಅಂತಿದೆ ಇಟ್ ಕ್ಯಾನ್ ಹ್ಯಾವ್ ಕ್ರಿಯೇಟೆಡ್ ಅ ಆರ್ಟಿಫಿಷಿಯಲ್ ಲೇಕ್ ವಿಚ್ ಕ್ಯಾನ್ ಸ್ಟೋರ್ ಅಪ್ ಟು ಫಾರ್ಟಿ ಬಿಲಿಯನ್ ಕ್ಯೂಬಿಕ್ ಲೀಟರ್ಸ್ ಆಫ್ ವಾಟರ್ ನಲವತ್ತು ಸಾವಿರ ಕ್ಯೂಬಿಕ್ ಮಿಲಿಯನ್ ಆಫ್ ವಾಟರ್ ಒಂದೇ ಒಂದು ಲೇಕ್ ನಲ್ಲಿ ನಿಂದಿರಿಸ್ತಾ ಇಟ್ಸ್ ಕೋಟೆ ತ್ರೀ ಗೋರ್ಜಸ್ ಡ್ಯಾಮ್ ಆ ನಿಂದ ಭೂಮಿ ಮೇಲೆ ಅಷ್ಟು ಭಾರ ಇರೋದಕ್ಕೆ ಝೀರೋ ಪಾಯಿಂಟ್ಝೀರೋ ಸಿಕ್ಸ್ ಮೈಕ್ರೋ ಸೆಕೆಂಡ್ ಇವತ್ತು ಅರ್ಥ ರೊಟೇಷನ್ ಕಮ್ಮಿ ಆಗಿದೆ ಇಂಥ ವಿಚಾರಗಳ ಬಗ್ಗೆ ನಾವು ಚರ್ಚೆ ಮಾಡಬೇಕು ರಿಸರ್ಚು ಡೆವ್ಲಪ್ ಡೆವಲಪ್ಮೆಂಟು ಸೈನ್ಸು ದಿನಾ ಬೆಳಗ್ಗೆ ಎದ್ರೆ ದೇವರು ಜಾತಿ ದಿಂಡ್ರು ದೇವರು ಜಾತಿ ದಿಂಡ್ರು ಎಲ್ಲಿವರೆಗೆ ಹೋಗುತ್ತೆ ಅದಕ್ಕೆ ನೀವು ಏನು ಯಂಗರ್ ಜನರೇಷನ್ ಇದ್ದೀರಿ ನೆರೇಷನ್ ಯಾರೇನು ಸೆಟ್ ಮಾಡಲಿ ನೀವು ಬೇರೆ ದೇಶಗಳಲ್ಲಿ ಏನು ಆಗು ಹೋಗ್ತಾ ಇದೆ ಪರ್ ಕ್ಯಾಪಿಟಲ್ ಇನ್ಕಮ್ ಏನಿದೆ ಇವತ್ತಿನ ವ್ಯವಸ್ಥೆಗೆ ಎಜುಕೇಶನ್ಗೆ ಯಾವ ಸರ್ಕಾರ ಎಷ್ಟು ದುಡ್ಡು ಖರ್ಚು ಮಾಡ್ತಾ ಇದೆ ರೈತರ ಪರವಾಗಿ ಏನು ಕಾರ್ಯಕ್ರಮಗಳಿದಾವೆ ನೀವು ದಿನಾ ಬೆಳಗ್ಗೆ ಎದ್ರೆ ಪರ್ಸೆಪ್ಷನ್ ಮೇಲೆ ದಯಮಾಡಿ ಹೋಗಬೇಡಿ ಏನು ಪರ್ಸೆಪ್ಷನ್ ದೃಷ್ಟಿ ದೃಷ್ಟಿಕೋನ ದುಡ್ಡು ಕೊಟ್ಟರೆ ಬಹಳ ಹೇಳ್ತಾರೆ ದೃಷ್ಟಿಕೋನದಿಂದ ಪರ್ಫಾರ್ಮೆನ್ಸ್ ಮೆಜರ್ ಮಾಡಕ್ಕೆ ಬರೋದಿಲ್ಲ ಸೊ ಪರ್ಫಾರ್ಮೆನ್ಸ್ ಮೆಜರ್ ಮಾಡಬೇಕಂದ್ರೆ ದಯಮಾಡಿ ನೀವು ಚೆನ್ನಾಗಿ ಓದ್ಕೋಬೇಕು ನೀವು ಓದ್ಲಿಲ್ಲ ನೀವು ಸರಿ ಅರ್ಥ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ನಿಮ್ಮ ಮೇಲೆ ಬಹಳ ದೊಡ್ಡ ಜವಾಬ್ದಾರಿ ಇದೆ ಯು ಆರ್ ನಾಟ್ ಅನ್ ಇಂಟ್ರಿಕಲ್ ಪಾರ್ಟ್ ಆಫ್ ಅ ಪೊಲಿಟಿಕಲ್ ಸಿಸ್ಟಮ್ ನೀವು ಹೇಳ್ಕಬಹುದು ತಮಾಷೆಗಾಗಿ ನೀವು ರಾಜಕೀಯವನ್ನ ಬಹಳ ಆಳವಾಗಿ ಹತ್ರದಿಂದ ವಿಮರ್ಶೆ ಮಾಡಿ ವಿಚಾರ ಮಾಡಿದ್ರೆ ಮಾತ್ರ ಮುಂದೆ ಸಮಾಜ ಬದಲಾವಣೆ ಆಗುತ್ತೆ ಇಫ್ ಯುರ್ ಎಕ್ಸ್ಪೆಕ್ಟಿಂಗ್ ದಟ್ ಪೊಲಿಟಿಷಿಯನ್ ಶುಡ್ ಬಿ ನಾನ್ ಕರಪ್ಟ್ ಇಫ್ ಯು ಫೀಲ್ ಪೊಲಿಟೀಷನ್ ಶುಡ್ ಬಿ ಔಟ್ ಆಫ್ ದ ವರ್ಲ್ಡ್ ಇಟ್ಸ್ ನಾಟ್ ಗಂಗ್ ಟು ಹ್ಯಾಪನ್ ಇಫ್ ಯುಟ್ ಆಲ್ ಯು ಹಾವ್ ಟು ಮೇಕ್ ಅ ಚೇಂಜ್ ಇನ್ ದಿಸ್ ಸೊಸೈಟಿ ಯು ನೀಡ್ ಟು ಚೂಸ್ ದ ರೈಟ್ ಪೀಪಲ್ ಇಫ್ ಯು ಆರ್ ಓನ್ಲಿ ನಾಟ್ ಚೂಸಿಂಗ್ ದ ರೈಟ್ ಪೀಪಲ್ ನೀವು ಕರೆಪ್ಟ್ ಇದ್ಬಿಟ್ಟು ನಾವು ಕರೆಪ್ಟ್ ಇರಬಾರ್ದು ಅಂತಕ್ಕಂಥದ್ದು ವ್ಯವಸ್ಥೆ ಆಗಕ್ಕೆ ಸಾಧ್ಯನೇ ಇಲ್ಲ ನೀವು ಸರಿಗಿದ್ರೆ ನಾವು ಸರಿಗಿರ್ತೀವಿ ನೀವು ಫೋರ್ ಟ್ವೆಂಟಿ ಇದ್ರೆ ನಾವು ಏಟ್ ಫಾರ್ಟಿ ಇರ್ತೀವಿ ಸೊ ಇಫ್ ಅಟ್ ಆಲ್ ಯು ಎಕ್ಸ್ಪೆಕ್ಟ್ ದ ಟು ಬಿ ಚೇಂಜ್ ಇನ್ ಸೊಸೈಟಿ ಮೈ ಡಿಯರ್ ಫ್ರೆಂಡ್ಸ್ ಇಟ್ಸ್ ಹೈ ಟೈಮ್ ಸ್ವಲ್ಪ ಫೇಸ್ ಟೈಮ್ನ ಕಮ್ಮಿ ಮಾಡ್ಕೊಳ್ಳಿ ಫೇಸ್ಬುಕ್ನ ಸ್ಕ್ರಾಲಿಂಗ್ ಕಮ್ಮಿ ಮಾಡ್ಕೊಳ್ಳಿ ಇನ್ಸ್ಟಾಗ್ರಾಮ್ನ ಸ್ಕ್ರಾಲಿಂಗ್ ಕಮ್ಮಿ ಮಾಡ್ಕೊಳ್ಳಿ ಬಿಕಾಸ್ ವಿರ್ ರನ್ನಿಂಗ್ ಔಟ್ ಆಫ್ ಟೈಮ್ ಆ ಹೆಡ್ ಡೇಸ್ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಾನೇ ನೆಗೆಟಿವ್ ಆಗಿ ಹೇಳ್ತಾ ಇಲ್ಲ ನಮ್ಮಲ್ಲಿ ಇರ್ತಕ್ಕಂಥ ಸುಮಾರು ಫಿಫ್ಟಿ ಫೋರ್ ಪರ್ಸೆಂಟ್ ಆಫ್ ಪಾಪ್ಯುಲೇಷನ್ ಇಸ್ ಎನ್ ಯಂಗರ್ ಜನ್ರೇಷನ್ ಕೆಲಸದ ವ್ಯವಸ್ಥೆ ಇದೆ ಸಿಲ್ಬಸ್ ಚೇಂಜ್ ಆಗ್ತಾ ಇದೆ ಸ್ಕಿಲ್ಲಿಂಗ್ ಆಗಬೇಕು ಎ ಐ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬರ್ತಾ ಇದೆ ರೋಬೋಟಿಕ್ಸ್ ಈಸ್ ಗೋಯಿಂಗ್ ಟು ಕಮ್ ಅಡ್ ಈಗ ವಿಶೇಷವಾಗಿ ಇಂಡಸ್ಟ್ರಿನೇ ಚೇಂಜ್ ಆಗ್ತಾ ಇದೆ ಇಂಥವೆಲ್ಲ ನಮಗೆ ಮುಂದೆ ಥ್ರಟ್ಟಿದೆ ಅದನ್ನು ಆಳವಾಗಿ ನೀವು ಅರ್ಥ ಮಾಡ್ಕೋಬೇಕು ದಿನಾ ಬೆಳಿಗ್ಗೆದ್ದು ಯಾವನೋ ಒಂದು ಕತೆ ಹೇಳ್ತಾನೆ ಬೆಳಗ್ಗೆ ಸಾಯಂಕಾಲವರೆಗೆ ಬಿಗ್ ಬಾಸ್ ನೋಡಿದ್ರೆ ನಮ್ಮ ದೇಶ ಮೊದಲನೇ ಸ್ಥಾನದಲ್ಲಿದೆ ನಾನೇನು ಬಿಗ್ ಬಾಸ್ ವಿರುದ್ಧಿಲ್ಲ ಆದರೆ ಸೈಕಾಲಜಿಕಲಿ ಇಟ್ ಈಸ್ ಹ್ಯಾವಿಂಗ್ ಎಫೆಕ್ಟ್ ಇನ್ ದ ಸೊಸೈಟಿ ಇವು ಬೆಟ್ಟಿಂಗ್ ಆ್ಯಪ್ಸ್ಗಳು ಬೆಟ್ಟಿಂಗು ಡ್ರಗ್ಸು ಇದ್ರ ಬಗ್ಗೆ ವಿಚಾರ ಹೇಳ್ತಿದ್ರೆ ಭಾಳ ಇದೆ ಇವತ್ತೇನು ಸಂಜೀನಿ ಟ್ರಸ್ಟ್ನವರು ತಾವು ಇದು ಪ್ರಾರಂಭ ಮಾಡಿದ್ದೀರಿ ನಮ್ಮ ದೊಡ್ಡಪ್ಪ ಇಲ್ಲೇ ತೀರೋದ್ರು ಇದೇ ಚಿತ್ರದುರ್ಗದಲ್ಲಿ ಈ ಈ ಆ್ಯಕ್ಸಿಡೆಂಟ್ನಲ್ಲಿ ಇಲ್ಲೇ ತೀರೋದ್ರು ಬುದ್ಧಿ ಈ ಈ ಗುಡ್ ನಾಟ್ ಬಿ ರಿಸ್ಕ್ಯೂಡ್ ಆಸ್ಪತ್ರೆಗೆ ಹೋಗಿದ್ರು ಬ್ಲಡ್ ಸಿಗಲಿಲ್ಲ ಅನ್ನೋದಕ್ಕೆ ತೀರೋದ್ರು ಇದೇ ಚಿತ್ರದುರ್ಗದಲ್ಲಿ ಇದೇ ಸರ್ಕಲಲ್ಲಿ ನಮ್ಮ ದೊಡ್ಡಪ್ಪ ತೀರೋದ್ರು ಸೊ ಗೆಟಿಂಗ್ ಬ್ಯಾಕ್ ಟು ಆಲ್ ದೋಸ್ ಮೆಮರೀಸ್ ನೀವು ರೋಡ್ ಆ್ಯಕ್ಸಿಡೆಂಟ್ನವರಿಗೆ ತಾವೇನು ಸಹಾಯ ಮಾಡ್ತಾ ಇದ್ದೀರಿ ಅಮ್ಮಿನ ಮಠವ್ರು ಭಾಳ ಚೆನ್ನಾಗಿ ಸ್ಟ್ಯಾಟಿಸ್ಟಿಕ್ಸ್ ಹೇಳಿದ್ದಾರೆ ಸುಮಾರು ಒಂದು ಲಕ್ಷಕ್ಕೂ ಎಪ್ಪತ್ತು ಸಾವಿರ ಜನ ರೋಡ್ ಸಾಯ್ತಾ ಸಾಯ್ತಾಯಿದ್ದಾರೆ ಇಡೀ ದೇಶಕ್ಕೆ ಸುಮಾರು ಮೂರು ಪರ್ಸೆಂಟಷ್ಟು ಜಿ ಡಿ ಪಿ ಹಿನ್ನಡೆ ಆಗ್ತಕ್ಕಂಥ ವ್ಯವಸ್ಥೆಯಲ್ಲಿ ನಾವಿದ್ದೀವಿ ಅದರಲ್ಲಿ ವಿಶೇಷವಾಗಿ ನೀವು ತುರ್ತು ಪರಿಸ್ಥಿತಿಯಲ್ಲಿ ಆ್ಯಕ್ಸಿಡೆಂಟ್ ಆದಂಥವ್ರಿಗೆ ನೀವೇನು ಬ್ಲಡ್ ಡೊನೇಷನ್ ಆಗಿರಲಿ ಬ್ಲಡ್ ಕೊಡ್ತಕ್ಕಂಥದ್ದಾಗಿರಲಿ ಅವರು ಆ ಆ ಗೋಲ್ಡನ್ ಅವರ್ನಲ್ಲಿ ನೀವು ಹೋಗಿ ಏನು ಪಾರ್ಟಿಸಿಪೇಟ್ ಮಾಡ್ತಾ ನನ್ನ ಬಾಟಮ್ ಆಫ್ ಮೈ ಹಾರ್ಟ್ ಐ ರಿಯಲಿ ಸಲ್ಯೂಟ್ ಯು ಆಲ್ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ನಿಮ್ಮ ನಾನಿವತ್ತು ಮಾತನ್ನು ಕೊಡ್ತೇನೆ ನಾನು ನಿಮ್ಮ ಟ್ರಸ್ಟಿಗೆ ಒಬ್ಬ ವಾಲೆಂಟಿಯರ್ ಆಗಿ ನಿಮ್ಮ ಮುಂದೆ ಕೆಲಸ ಮಾಡ್ತೇನೆ ಅಂತ ಕೂಡ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ಇನ್ನು ಇದ್ರ ಜೊತೆಗೆ ಅವರೆಲ್ಲ ಒಂದು ತಗೊಂಡು ಯು ಶುಡ್ ಟೇಕ್ ಇಮ್ ಟು ಎವ್ರಿ ಕಾಲೇಜ್ ಬಿಕಾಸ್ ಈ ಕೆನ್ ಮೋಟಿವೇಟ್ ಪೀಪಲ್ ಈ ಡ್ರಗ್ ಬಿಡಿಸ್ತಕ್ಕಂಥದ್ದು ಈ ಡ್ರಗ್ ಈ ದೇಶಕ್ಕೆ ಭಾಳ ದೊಡ್ಡ ತೊಂದರೆ ಕೊಡ್ತಕ್ಕಂಥ ಸ್ಥಿತಿಯಲ್ಲಿ ನಾವಿದ್ದೀವಿ ಬುದ್ಧಿ ಧಾರವಾಡನಲ್ಲಿ ಸುಮ್ಮನೆ ನಾವು ಒಂದು ರೈಡ್ ಮಾಡಿಸಿದ್ವಿ ಎರಡು ಸಾವಿರದ ಮುನ್ನೂರು ಜನಕ್ಕೆ ಸುಮ್ಮನೆ ನಾವು ಸ್ಯಾಂಪಲ್ ಟೆಸ್ಟ್ ಮಾಡಿಸಿದರೆ ಮೂವತ್ತಾರು ಪರ್ಸೆಂಟ್ ಎಲ್ಲ ಬಡು ಮಕ್ಕಳೇ ಇದರಲ್ಲಿ ವ್ಯವಸ್ಥೆಯಲ್ಲಿ ಇದಾರೆ ರೈತರು ಇದು ಭಾಳ ದೊಡ್ಡ ಮಾರಪಕವಾಗಿ ದೇಶದಲ್ಲಿ ಇಲ್ಲಿವರೆಗೆ ಒಂದೊಂದು ಪೋರ್ಟ್ಗಳಲ್ಲಿ ಸೀಸ್ ಆಗಿರ್ತಕ್ಕಂಥದ್ದು ಹೇಳ್ಬಿಟ್ರೆ ಇದರ ಗಾಬ್ರೆದೋಗ್ತೀವಿ ಅಂಡಮಾನ್ ನಿಕ್ಕರ್ಮಾರ್ನಲ್ಲಿ ಮೂವತ್ತಾರು ಸಾವಿರ ಎಷ್ಟು ಡ್ರಗ್ಸ್ ಸೀಸ್ ಆಗಿದೆ ಬುದ್ಧಿ ಅದಾನಿ ಪೋರ್ಟ್ ಗುಜರಾತ್ನಲ್ಲಿ ಇಪ್ಪತ್ತೊಂದು ಸಾವಿರ ಕೋಟಿಯಷ್ಟು ಡ್ರಗ್ಸ್ ಸೀಸ್ ಆಗಿದೆ ಇದು ಸಿಕ್ಕಂಡಿರ್ತಕ್ಕಂಥ ಹೇಳಿರ್ತಕ್ಕಂಥದ್ದು ಇವೆಲ್ಲ ಹೇಳ್ತೋದ್ರೆ ನಾ ಭಾಳ ಇದೆ ಹಂಗಾಗಿ ಯುರ್ ಆಲ್ ಹ್ಯಾವಿಂಗ್ ಎ ಡಿಫಿಕಲ್ಟ್ ಡೇಸ್ ಅ ಹೆಡ್ ನಾವೇನೋ ಬಂದ್ಬಿಟ್ವಿ ಹೆಂಗೋ ಐ ಆಮ್ ಬಿನ್ ಹೇರ್ ಒನ್ ಆಫ್ ದ ಮೋಸ್ಟ್ ಲಕ್ಕಿ ರಾಸ್ಕಲ್ ಅಂತ ಯಾವಾಗ್ಲು ಹೇಳ್ತಾ ಇರ್ತೀನಿ ನಾನು ನಮ್ಮ ಕಾಲದಲ್ಲಿ ಒಂದು ಲಾರಿನೂ ಇರಲಿಲ್ಲ ನಾನು ಮೈನಿಂಗ್ನಲ್ಲಿದ್ದೆ ಐ ವಾಸ್ ಇನ್ ಹ್ಯಾಮ್ಲೆಟ್ ಓನ್ಲಿ ಫಾರ್ಟಿ ಹೌಸಸ್ ವೇರ್ ದೇರ್ ಮೈ ಫಾದರ್ ವಾಸ್ ಅ ಮೈನಿಂಗ್ ಇಂಜಿನಿಯರ್ ಇಫ್ ಹ್ಯಾವ್ ಟು ಮಿಸ್ ಅ ಲಾರಿ ಹ್ಯಾವ್ ಟು ಸ್ಟೇ ಇನ್ ದ ಸೇಮ್ ಸ್ಕೂಲ್ ಎನಿವೆ ಫಾರ್ಚುನ್ ಫೇವರ್ಸ್ ದ ಬ್ರೇವ್ ಏನೋ ಲಕ್ ಬಂತು ಇಲ್ಲಿವರೆಗೆ ಬಂದಿದ್ದೇವೆ ಬಟ್ ಮೆಜಾರಿಟಿ ನೈಂಟಿ ಪರ್ಸೆಂಟ್ ಆಫ್ ಅವರ್ ಇಂಡಿಯನ್ಸ್ ಆರ್ ಇನ್ ಸ್ಟಿಲ್ ನನ್ ಆರ್ಗನೈಸ್ ಸೆಕ್ಟರ್ ತೊಂಬತ್ತು ಪರ್ಸೆಂಟ್ ಅಷ್ಟು ಈ ಇರ್ತಕ್ಕಂಥ ಜನರು ಅಸಂಘಟಿತ ವಲಯಲ್ಲಿದ್ದೀವಿ ಅಸಂಘಟಿತ ಕಾರ್ಮಿಕರಾಗಿದ್ದೀವಿ ಇದ್ರ ಬಗ್ಗೆ ಚೆನ್ನಾಗಿ ನೀವು ಚೆನ್ನಾಗಿ ಅರ್ಥ ಮಾಡ್ಕೋಬೇಕು ಯಂಗರ್ ಜನ್ರೇಷನ್ಸ್ಗಳು ಗಾಡ್ ಶುಡ್ ಬಿ ಎ ಕಾನ್ಷಿಯಸ್ ದೇವರು ನಮ್ಮನ್ನ ಕಾನ್ಷಿಯಸ್ ಆಗಿರ್ಬೇಕು ನಾವು ದೇವ್ರನ್ನ ಎಲ್ಲದಕ್ಕೂ ಉಪೇಕ್ಷಿಸ್ಕೊಳ್ಳಿ ಯಾರೇ ಒಬ್ರು ರಾಜಕೀಯವಾಗಿ ದೇವರನ್ನ ಉಪೇಕ್ಸ್ಕೊಳ್ಳೋದ್ರೆ ಯು ಶುಡ್ ಆಲ್ವೇಸ್ ಕೀಪ್ ಒನ್ ಆಮ್ ಡಿಸ್ಟೆನ್ಸ್ ಧರ್ಮ ದೇವ್ರ ಅಂತಕ್ಕಂಥದ್ದು ಯಾರ್ದು ಪೊಲಿಟಿಕಲ್ ಪಾರ್ಟಿಯ ಜಾಗಿರಲ್ಲ ಅದು ವಿ ಆಲ್ ಅವರ್ ಮೆಜಾರಿಟಿ ನಾವೆಲ್ಲ ಎಂಬತ್ತೈದು ಪರ್ಸೆಂಟ್ ಹಿಂದೂಸ್ಗಳಿದ್ದೀವಿ ಹಿಂದೂಸ್ ಇದ್ದಾರೆ ಸಿಖ್ ಇದ್ದಾರೆ ಕ್ರೈಸ್ತ ಧರ್ಮ ಇದೆ ಎಲ್ಲ ಇದ್ದಾರೆ ಈ ದೇಶದಲ್ಲಿ ಎಲ್ಲರೂ ಅಣ್ಣ ತಮ್ಮರಾಗಿ ಬದುಕ್ತಕ್ಕಂಥ ಈ ದೇಶದ ಕಾನೂನಿದೆ ಇದೆ ಸಂವಿಧಾನ ಇದೆ ಇವತ್ತು ಹೇಳಿ ಹೋಗಿದ್ದಾರೆ ಇವತ್ತು ವಿಶೇಷವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದ ಸಂವಿಧಾನವನ್ನು ಕೊಟ್ಟರು ಇಲ್ಲಿ ಹೆಣ್ಮಕ್ಳು ನೀವೆಲ್ಲ ಇದ್ದೀರಿ ಹಿಂದೂ ಕೋಡ್ ಬಿಲ್ ಯಾರು ಓದಿದಿರಿ ನೀವು ಆ ವೆನಿಬಿಡಿ ರೆಡ್ಡಿ ಹಿಂದೂ ಕೋಡ್ ಬಿಲ್ ಓದಿದ್ದೀರಾ ಹೆಣ್ಮಕ್ಳೆಲ್ಲ ಕೈ ಎತ್ರಿ ಕೈ ಎತ್ತರಿ ಹೇಳ್ತೀನಿ ಯು ಆಲ್ ಶುಡ್ ಪ್ರಾಮಿಸ್ ನೀವು ನೀವು ಏಯ್ ಇನ್ ಯಾಕೆ ಮಾತಾಡ್ತೀಯ ನೀವು ವಿಮೆನ್ಸ್ ಡೇನ್ ಸೆಲೆಬ್ರೇಷನ್ ಮಾಡ್ತಿರಲ್ಲ ಒನ್ ಆಫ್ ದ ಫೈನೆಸ್ಟ್ ಫೆಮಿನಿಸ್ಟ್ ಲೀಡರ್ ಇಡೀ ಭಾರತ ದೇಶದಲ್ಲಿ ಯಾರೇ ಇದ್ರೆ ಅದು ಎಮ್ಮೆ ಅಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಹೆಚ್ಚ ಬಯಸ್ತೇನೆ ಯಾಕೆ ಹೇಳ್ತಾ ಇದೀನಿ ಈ ಮಾತು ಅಂತಂದ್ರೆ ಶಾಸನಬದ್ಧವಾಗಿ ಕಾನೂನಾತ್ಮಕವಾಗಿ ಹಿಂದೂ ಕೋಡ್ ಬಿಲ್ನಲ್ಲಿ ಬದಲಾವಣೆ ತಂದಿರತಕ್ಕಂತ ಕ್ರಾಂತಿಕಾರಿ ಈ ದೇಶದ ಹೆಣ್ಮಕ್ಕಳಿಗೆ ಪಿತ್ರಾಜಿತ ಆಸ್ತಿಯಲ್ಲಿ ಗಂಡನ ಆಸ್ತಿಯಲ್ಲಿ ನಿಮಗೆ ಹಕ್ಕು ಸಿಗ್ತಕ್ಕಂಥ ಹೋರಾಟ ಮಾಡಿರ್ತಕ್ಕಂಥ ಏಕೈಕ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ದೇವರಾಣಿಗೂ ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೇವಲ ಕೇವಲ ಎಸ್ ಸಿ ಎಸ್ ಟಿ ಎಸ್ ಸಿ ಎಸ್ ಟಿ ಅಂತ ನೋಡಕ್ ಹೋಗ್ಬೇಡಿ ನೀವು ಕೇವಲ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಎಸ್ ಸಿ ಎಸ್ ಟಿಗೆ ಮಾಡಿದ್ರಂತ ಏನಿಲ್ಲ ಹೆಣ್ಮಕ್ಕಳಿಗೆ ಡಿವೋರ್ಸಿಗೆ ರೈಟ್ ಇರಲಿಲ್ಲ ಚೈಲ್ಡ್ ಮ್ಯಾರೇಜ್ ಮಾಡ್ಕಂಡ್ರೆ ಗಂಡ ತೀರೋದ್ರೆ ನಮ್ಮ ಇರ್ತಕ್ಕಂಥ ಹಿಂದೂ ಸಂಸ್ಕೃತಿಯಲ್ಲಿ ಹೆಣ್ಮಗಳು ಹೋಗಿ ಬೆಂಕಿಯಲ್ಲಿ ಎಗಿರ್ಬೇಕು ಅಲ್ಲಿಂದ ಬಂದಿರ್ತಕ್ಕಂಥ ನಮ್ಮ ಇತಿಹಾಸ ನೀವು ಇರ್ತಕ್ಕಂಥ ಹೆಣ್ಮಕ್ಕಳು ಎಲ್ಲರೂ ಇಫ್ ಯು ಆ ಗಾಟ್ ಅ ಡಿವೋರ್ಸ್ ರೈಟ್ ನಿಮಗೆ ರೀ ಮ್ಯಾರೇಜ್ ರೈಟು ನಿಮಗೆ ಆಸ್ತಿ ಸಮಾನತೆ ಓದಲಿಕ್ಕೆ ಫ್ರಾಂಚೈಸ್ ಆಫ್ ವೋಟಿಂಗ್ ಮೆಟರ್ನಿಟಿ ಲೀವ್ ಈಕ್ವಲ್ ವೇಜ್ ಫಾರ್ ಮೇಲ್ ಆ್ಯಂಡ್ ಫೀಮೇಲ್ ಇಷ್ಟೆಲ್ಲ ಮಾಡಿರ್ತಕ್ಕಂಥದ್ದು ಯಾರು ಮಾಡಿಲ್ಲ ನೀವು ರಾಮಾಯಣ ಓದ್ಕಳಿ ಸ್ವಲ್ಪ ಅನುಕೂಲ ಐತಿ ಮಹಾಭಾರತ ಓದ್ಕಳಿ ಸ್ವಲ್ಪ ಅನುಕೂಲ ಐತಿ ಭಗವದ್ಗೀತೆ ಓದ್ಕಳಿ ಕುರಾನ್ ಓದ್ಕೊಳ್ಳಿ ಬೈಬಲ್ ಗುರು ಗುರುಗ್ರಂಥನ ಏನನ್ನ ಓದ್ಕೊಳ್ಳಿ ಆದರೆ ಸಾಮಾಜಿಕ ರಿಫಾರ್ಮ್ಸ್ ಮಾಡಿರ್ತಕ್ಕಂಥದ್ದು ಬುದ್ಧ ಬಸವಣ್ಣ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಈ ಸಂದರ್ಭ ಕೇಳಲಿಕ್ಕೆ ಬಯಸ್ತೀನಿ ಅದಕ್ಕೆ ನೀವು ದಯಮಾಡಿ ಇಲ್ಲಿ ಬಂದಿರತಕ್ಕಂಥ ಎಲ್ಲ ನನ್ನ ಯಂಗ್ ಫ್ರೆಂಡ್ಸಿಗೆ ಐ ರಿಕ್ವೆಸ್ಟ್ ಯು ಕೈಂಡ್ಲಿ ಗೋ ಥ್ರೂ ರೀಡ್ ಹಿಸ್ಟ್ರಿ ಪ್ರಾಪರ್ಲಿ ನರೇಶನ್ ಏನೋ ಇದೆ ಆ ನರೇಶನ್ನ ನೀವು ಅರ್ಥ ಮಾಡ್ಕೊಂಡು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಾವು ಯಾರು ಪರ್ಮನೆಂಟ್ ಇಲ್ಲ ಸೊ ದ ಕಂಟ್ರಿ ಹ್ಯಾಸ್ ಟು ಮೂವ್ ಆನ್ ದ ಚೇಂಜ್ ಇಸ್ ದೇರ್ ಇಫ್ ದ ಚೇಂಜ್ ಹ್ಯಾಸ್ ಟು ಬಿ ಬೆಟರ್ ಸೊ ಯು ಆಲ್ ಶುಡ್ ಲುಕ್ ಇನ್ ಟು ದಟ್ ಫ್ಯೂಚರ್ ಅಂತ ಈ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ನನಗೆ ಕರೆಸಿ ಸನ್ಮಾನ ಮಾಡಿದಕ್ಕೆ ನಮ್ಮ ಸಂಜೀವಿನಿ ಟ್ರಸ್ಟ್ನವ್ರಿಗೆ ಐ ರಿಯಲಿ ಥ್ಯಾಂಕ್ ಯು ಸೋ ಮಚ್ ಅಂಡ್ ಕ್ರಾಂತಿ ನೀವು ನನಗೆ ಹಾರ್ಡ್ ಮಾಡಿ ಕೊಟ್ಟಿದ್ದಾರೆ ಎಮೋಷನಲ್ ಫೀಲಿಂಗ್ ಬುದ್ಧಿ ಬಹಳ ಟೈಮ್ ಆಯಿತು ಐ ಆಮ್ ವೆರಿ ಸಾರಿ ನಮಸ್ಕಾರ ನಿಮ್ಮೆಲ್ಲ ಆಶೀರ್ವಾದ ದೇವ್ರ ನಿಮಗೆಲ್ಲ ಒಳ್ಳೇದು ಮಾಡಿ ಥ್ಯಾಂಕ್ ಯು ಇವತ್ತು ನಾವು ದೇಶಕ್ಕೆ ಏನೆಲ್ಲ ಸಮರ್ಪಣೆ ಮಾಡಬೇಕು ಜೊತೆಗೆ ಸ್ವಯಂ ಪ್ರಕಾಶದಲ್ಲಿ ನಾವು ಎಷ್ಟೆಲ್ಲ ಕೆಲಸ ಕಾರ್ಯಗಳನ್ನು ಮಾಡಬೇಕು ಅಂತ ಹೇಳಿ ಬಹಳ ಮುಕ್ತವಾಗಿ ತಿಳಿಸಿಕೊಟ್ಟಂತಹ ಶ್ರೀಯುತ ಸಂತೋಷ್ ಲಾಡ್ ಅವರಿಗೆ ಮತ್ತೊಮ್ಮೆ ನಾವು ಅಭಿನಂದನಾ ಪೂರ್ವಕ ವಂದನೆಗಳು ಅಭಿವಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ ಕಾರ್ಯಕ್ರಮದ ಕೊನೆಯಲ್ಲಿ ವಂದನಾರ್ಪಣೆಯನ್ನ ಎಲ್ಲರಿಗೂ ಸಲ್ಲಿಸ್ತಾ ಇದ್ದಾರೆ ಶ್ರೀಯುತ ರಂಗಸ್ವಾಮಿಯವರು ದಯವಿಟ್ಟು ಎಲ್ಲಿದ್ರು ವೇದಿಕೆ ಹತ್ರ ಬಂದು ವಂದನಾರ್ಪಣ ಕಾರ್ಯಕ್ರಮವನ್ನು ನಡೆಸಿಕೊಡ್ಬೇಕು ರಂಗಸ್ವಾಮಿಯವರು ಇಲ್ಲದಿದ್ರೆ ಪ್ರಸನ್ನ ಅವರು ದಯವಿಟ್ಟು ವೇದಿಕೆ ಹತ್ರ ಬರಬೇಕು ಅಂತ ಹೇಳಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇವೆ ದಯಮಾಡಿ ಬನ್ನಿ ಎಲ್ಲರಿಗೂ ಕೂಡ ಗೌರವ ಸಮರ್ಪಣೆ ಇದೆ ವೇದಿಕೆಯಲ್ಲಿರುವಂತಹ ಎಲ್ಲ ಅತಿಥಿ ಗಣ್ಯರು ಈ ಒಂದು ಅಭೂತಪೂರ್ವ ಗಳಿಗೆಗೆ ಸಾಕ್ಷಿಯಾದ ನಮ್ಮ ಇಡೀ ಸಮಸ್ತ ಚಿತ್ರದುರ್ಗ ಜನತೆಗೆ ಹಾಗೂ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲ ಗಣ್ಯರುಗಳಿಗೆ ಹಾಗೂ ಕಾರ್ಯಕ್ರಮಕ್ಕೆ ಸಹಕರಿಸಿದ ಪ್ರೋತ್ಸಾಹಿಸಿದ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಬೆಂಬಲ ನೀಡಿದಂತಹ ಪ್ರತಿಯೊಬ್ಬರಿಗೂ ಈ ಮೂಲಕ ಧನ್ಯವಾದಗಳನ್ನ ಹೇಳ್ತೇನೆ ಸ್ನೇಹಿತರೆ ಪ್ರತಿಯೊಬ್ಬರಿಗೂ ಊಟದ ವ್ಯವಸ್ಥೆ ಇದೆ ಊಟ ಮಾಡ್ಕೊಂಡ ಹೋಗ್ಬೇಕು ಅಂತ ಹೇಳ್ತಾ ಯಾರು ಸಹ ಹಾಗೆ ಹೋಗ್ಬೇಡಿ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಊಟದ ಸಮಸ್ಯೆ ಇದೆ ಕೆಳಗಡೆ ಊಟ ಇದೆ ಕೆಳಗಡೆ ಊಟಕ್ಕೆ ಹೋಗಿ ಊಟ ಮಾಡಿಕೊಂಡು ನಂತರ ಧಾವಿಸ್ಬೋದು ವೇದಿಕೆ ಮೇಲೆ ಇರ್ತಕ್ಕಂತ ಎಲ್ಲ ಗಣ್ಯರು ಒಂದು ನಿಮಿಷ ಒಂದು ನೆನಪಿನ ಕಾಣಿಕೆ ಇರುತ್ತೆ ದಯವಿಟ್ಟು ಎಲ್ಲರೂ ಸಹಕರಿಸಬೇಕು ಒಂದ್ ನಿಮಿಷ ದಯವಿಟ್ಟು ವೇದಿಕೆ ಮೇಲಿದ್ದಂತ ಎಲ್ಲಾ ಗಣ್ಯರು ವೇದಿಕೆ ಆದ ಮೇಲೆ ಬನ್ನಿ ವೇದಿಕೆ ಮೇಲಿದ್ದಂತ ಗಣ್ಯರೆಲ್ಲ ವೇದಿಕೆ ಮೇಲೆ ಬನ್ನಿ ಕೆಳಗಡೆ ಊಟ ಇರುತ್ತೆ ಈಗ ಒಂದು ಸನ್ಮಾನ ಮಾಡ್ತಾ ಇದ್ವಿ ದಯಮಾಡಿ ಸಾಂಬ ರೋದ ನಂತರ ಕೂಡ ಇಲ್ಲಿ ಒಂದ್ ಎರಡು ನಿಮಿಷ ಕಾಲ ಅವಶ್ಕಾಶ ಇರುತ್ತೆ ನಮ್ಮ ದೇವರಾಜ್ ಸರ್ ಕೂಡ ಬಂದಿದ್ದಾರೆ ಒಂದು ಸನ್ಮಾನ ಮಾಡನ್ರಿ ದಯಮಾಡಿ ಹಂಗೆ ನಮ್ಮ ಕುರುಗಾಯಿ ಸಂಘದ ಅಧ್ಯಕ್ಷರಾದಂತ ಸರ್ ಕೂಡ ಬಂದಿದ್ದಾರೆ ಗಿರೀಶ್ ಸರ್ ಕೂಡ ಜೀವನಿ ಜೀವರಕ್ಷಾ ಟ್ರಸ್ಟ್ ಜೀವನಕ್ಷಕ ಟ್ರಸ್ಟ್ ವತಿಯಿಂದ ಶ್ರೀ ಸ್ವಾಮಿಗಳಿಗೆ ಗುರುಗಳಿಗೆ ನಿರ್ಪಾಣಿಕೆ